ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಕ್ಕರೆ ಕಾರ್ಖಾನೆಗಳವ್ರ ಜೊತೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ರೈತರ ಬೇಡಿಕೆ ಏನಿದೆ ಅದನ್ನು ಈಡೇರಿಸಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಈ ಸಭೆಯನ್ನು ಮಾಡ್ತಾ ಇದ್ದಾರೆ. ಅವ್ರನ್ನ ಕಾರ್ಖಾನೆಗಳನ್ನು ಮನವೊಲಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಅದು ಫಲಪ್ರದ ಆಗಬಹುದು ಅನ್ನುವಂಥ ಆಶೆ ಇಟ್ಕೊಂಡಿದ್ದೇವೆ. ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಿಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇದೇ ವಿಷಯ, ರೈತರ ವಿಷಯ ಮಾತಾಡಬೇಕು, ಸಮಯ ಕೊಡಿ ಅಂತ ನಾವು ಟೈಮ್ ಕೇಳಿದ್ದೇವೆ. ಯಾಕೆ ಅಂದರೆ FRP ನಿಗದಿ ಮಾಡೋದು ಕೇಂದ್ರ ಸರ್ಕಾರ, ಶುಗರನ್ನು ಇಂಪೋರ್ಟು ಎಕ್ಸ್ಪೋರ್ಟು ರಿಸ್ಟ್ರಿಕ್ಷನ್ಸನ್ನು ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ. ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ತಾವು ಕೇಳ್ಬೋದು. ಎಕ್ಸ್ಪೋರ್ಟ್ ಅಲೋ ಮಾಡಿದರೆ ಶುಗರ್ ರೇಟು ಜಾಸ್ತಿ ಆಗುತ್ತೆ ಸ್ವಾಭಾವಿಕವಾಗಿ. ಶುಗರ್ ರೇಟ್ ಜಾಸ್ತಿ ಆದರೆ ಕಾರ್ಖಾನೆಗಳವರು ರೈತರಿಗೆ ಹೆಚ್ಚಿನ ರೇಟನ್ನು ಕೊಡ್ತಾರೆ. ಬದಲಿಯಾಗಿ ನೀವು ಶುಗರನ್ನು ಇಂಪೋರ್ಟ್ ಮಾಡಿದರೆ ದೇಶದಲ್ಲಿ ಶುಗರ್ ರೇಟ್ ಇನ್ನೂ ಕಮ್ಮಿ ಆಗುತ್ತೆ, ಆವಾಗ ರೈತರಿಗೆ ಸಿಗುವಂಥ ಹಣ ಇನ್ನೂ ಕಡಿಮೆ ಆಗುತ್ತೆ. ಇವೆಲ್ಲ ತೀರ್ಮಾನಗಳು ಕೇಂದ್ರ ಸರ್ಕಾರದ ಕೈನಲ್ಲಿ ಇದೆ. ಹಾಗೂ ಶುಗರಲ್ಲಿ ಒಂದು ಬೈ ಪ್ರಾಡಕ್ಟು ಎಥೆನಾಲು. ಎಥೆನಾಲನ್ನು ಎಷ್ಟು ಪ್ರಮಾಣದಲ್ಲಿ ಬಳಕೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡುವಂಥದ್ದು ಕೂಡ ಕೇಂದ್ರ ಸರ್ಕಾರ. ಅವರು ತೀರ್ಮಾನ ಈ ಶುಗರ್ ರೇಟ್ ಮೇಲೆ ಒಂದು ಪ್ರಭಾವ ಬೀರ್ತದೆ. ಶುಗರ್ ರೇಟ್ ಮೇಲೆ ಪ್ರಭಾವ ಆದರೆ ಅದು ಮತ್ತೆ ರೈತರಿಗೆ ಸಿಗುವಂಥ ಆದಾಯದ ಮೇಲೇನೂ ಪ್ರಭಾವ ಬೀರ್ತದೆ. ಸೊ ಇವೆಲ್ಲ ತೀರ್ಮಾನಗಳು ಕೂಡ ಕೇಂದ್ರ ಸರ್ಕಾರದ ಕೈನಲ್ಲಿ ಇದ್ದಾವೆ. ಸೊ ಕೇಂದ್ರ ಸರ್ಕಾರ FRPಯನ್ನು ಏರಿಸಿದರೆ ಸ್ವಾಭಾವಿಕವಾಗಿ ನಾವು ಕೂಡ ರೈತರಿಗೆ ಹೆಚ್ಚಿಗೆ ಕೊಡಿ ಅಂತ ನಾವು ಅದನ್ನು ಇನ್ಸಿಸ್ಟ್ ಮಾಡ್ಬೋದು. ಆದರೆ ಕೇಂದ್ರ ಸರ್ಕಾರ FRPಯನ್ನು ನಿಗದಿ ಮಾಡಿ ಅದನ್ನು ನೀವು ಹೆಚ್ಚಿಗೆ ಮಾಡಿ ಅಂತ ನಮಗೆ ಹೇಳೋದು ಅದು ಸ್ವಲ್ಪ ಕಷ್ಟ ಸಾಧ್ಯವಾದಂಥ ಕೆಲಸ. ಹಾಗಾಗಿ ಇವೆಲ್ಲ ವಿಷಯಗಳನ್ನು ಮಾನ್ಯ ಪ್ರಧಾನಮಂತ್ರಿಗಳಿಗೆ ರೈತರ ಪರವಾಗಿ ಮನವರಿಕೆ ಮಾಡಲಿಕ್ಕೆ ಆ ಒಂದು ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ.
ಬಟ್ ಕೇಂದ್ರ ಸಚಿವರಂತ ಕುಮಾರಸ್ವಾಮಿ ಅವರಾಗಲಿ.
ಈಗ FRPಯನ್ನು ನಿಗದಿ ಮಾಡುವಂಥದ್ದು ಕೇಂದ್ರ ಸರ್ಕಾರ, ರಾಜ್ಯ ಅಲ್ಲ, ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಸಕ್ಕರೆ ಆಮದು ಮಾಡೋದು, ರಫ್ತು ಮಾಡುವ ನೀತಿಯನ್ನು ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ, ಕರ್ನಾಟಕ ಸರ್ಕಾರ ಅಲ್ಲ. ಆದ್ದರಿಂದ ಕಬ್ಬಿನ ಬೆಲೆ ಮೇಲೆ ನೇರ ಪರಿಣಾಮ ಇದೆ. ಹಾಗೂ ಎಥೆನಾಲನ್ನು ಎಷ್ಟು ಪ್ರಮಾಣ ಬಳಕೆ ಮಾಡಬೇಕು ಅಂತ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ. ಆ ತೀರ್ಮಾನದಿಂದನೂ ಕೂಡ ಸಕ್ಕರೆ ಕಬ್ಬಿನ ಬೆಲೆ ಮೇಲೆ ನೇರವಾದಂಥ ಪರಿಣಾಮ ಇದೆ. ಸೊ ಈಗ ಎಲ್ಲ ತೀರ್ಮಾನಗಳು ಕೇಂದ್ರ ಸರ್ಕಾರದ ಕೈನಲ್ಲಿ ಇರುವಾಗ ಅಧಿಕಾರ ಎಲ್ಲ ಅವ್ರ ಕೈಯಲ್ಲಿ, ಜವಾಬ್ದಾರಿ ಬೇರೆಯವರ ಮೇಲೆ ಅಂತ ಹೇಳಿದ್ರೆ ಹೇಗೆ ಸಾಧ್ಯ? ಯಾರ ಕೈಯಲ್ಲಿ ಅಧಿಕಾರ ಇದೆ ಅವರು ಜವಾಬ್ದಾರಿ ತಗೊಂಡು ಸಮಸ್ಯೆ ಪರಿಹಾರ ಮಾಡಬೇಕು. ಆಯಿತು, ನಾವಿವತ್ತು ಕಾರ್ಖಾನೆ ಮಾಲೀಕರನ್ನ ಸಭೆ ಕರೆದಿದ್ದೇವೆ, ಪ್ರಯತ್ನ ಮಾಡ್ತಾ ಇದ್ದೇವೆ, ರೈತರ ಹತ್ರ ಮಾತಾಡ್ತಾ ಇದ್ದೇವೆ. ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡಿದೆ?
ಕಳೆಕಾಯಿ ತಿಂತಾ ಇದ್ದಾರ ಅವರು? ನಾವಾದರೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವ್ರು ಏನು ಪ್ರಯತ್ನ ಮಾಡಿದ್ದಾರೆ ತೋರಿಸಿ, ಒಂದು ಉದಾಹರಣೆ ಕೊಡಿ. ಯಾರಾದರೂ ಸೆಂಟ್ರಲ್ ಅಗ್ರಿಕಲ್ಚರ್ ಮಿನಿಸ್ಟ್ರು ಒಂದು ಮೀಟಿಂಗ್ ಕರೆದಿದ್ದಾರಾ? ಪ್ರೈಮ್ ಮಿನಿಸ್ಟ್ರು ಇದ್ರ ಬಗ್ಗೆ ಚರ್ಚೆ ಮಾಡಿದಾರಾ? ಯಾರ್ಯಾರ್ದೋ ಪ್ರೈಮ್ ಮಿನಿಸ್ಟ್ರು ಟ್ವಿಟ್ಟರಲ್ಲಿ ಏನೇನೋ ಹಾಕ್ತಾರೆ ಪೋಸ್ಟು. ಇವತ್ತು ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನು ಅವರ ಪ್ರತಿಕ್ರಿಯೆ? ದೇಶದಲ್ಲಿ ಯಾವ್ದ್ಯಾವ್ದೋ ಮೂಲೆಯಲ್ಲಿ ಏನೇನೋ ವಿಷಯದ ಬಗ್ಗೆ ಅವರು ಸಾಮಾಜಿಕ ಜಾಲತಾಣದ ಅಂದರೆ ಟ್ವಿಟ್ಟರಲ್ಲಿ ಏನೇನೋ ಪೋಸ್ಟ್ ಮಾಡ್ತಾರಲ್ಲ, ಇವತ್ತು ರೈತರು ಇಷ್ಟು ಪ್ರಮಾಣದಲ್ಲಿ ಹೋರಾಟ ಮಾಡ್ತಾ ಇರುವಾಗ ಇದರ ಬಗ್ಗೆ ಪ್ರಧಾನಮಂತ್ರಿಗಳ ಹೇಳಿಕೆ ಏನು? ಹಾಗಾದ್ರೆ ಈ ರೈತರು ಲೆಕ್ಕಕ್ಕಿಲ್ವಾ? ಇವರು ಹೋಗಿ ಅಲ್ಲಿ ರೈತರ ಜೊತೆಗೆ ಮಲ್ಕೊಳ್ಳೋದು ಬಿಟ್ಟು, ಯಾರೋ ಅವರ ಲೀಡರ್ಸು ಹೋಗಿ ಡೆಲ್ಲಿಯಲ್ಲಿ ಕೂತ್ಕೊಂಡು ಸಮಸ್ಯೆಗೆ ಪರಿಹಾರ ಹುಡುಕುವಂತ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡಲಿ. ನಾಟಕ ಮಾಡೋದ್ರಿಂದ ರೈತರಿಗೆ ಸಹಾಯ ಆಗೋದಿಲ್ಲ. ರಾಜಕೀಯ ಬೇಳೆ ಬೇಯಬಹುದು, ಆದರೆ ಅದರಿಂದ ರೈತರಿಗೆ ಸಹಾಯ ಆಗೋದಿಲ್ಲ. ರೈತರಿಗೆ ಸಹಾಯ ಆಗ್ಬೇಕಂದ್ರೆ ತೀರ್ಮಾನ ಮಾಡ್ತಕ್ಕಂಥ ಎಲ್ಲ ವಿಷಯಗಳು ಕೇಂದ್ರ ಸರ್ಕಾರದ ಕೈನಲ್ಲಿ ಇರೋದ್ರಿಂದ, ಅಧಿಕಾರ ಅವ್ರ ಕೈಯಲ್ಲಿರೋದ್ರಿಂದ ಹೋಗಿ ಅಲ್ಲಿ ಕೂತ್ಕೊಂಡು ಏನಾದರೂ ಅಲ್ಪನಾದರೂ ಅವರು ಪ್ರಯತ್ನ ಮಾಡಿ ಒಂದು ಫಲಿತಾಂಶವನ್ನ ಕೊಟ್ಟು ನಂತರ ಅವರು ಮಾತಾಡಿದರೆ ಆ ಮಾತಿಗೆ ನಾವು ಕೂಡ ಉತ್ತರ ಕೊಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಇದು ಕೇವಲ ರಾಜಕೀಯಕ್ಕಾಗಿ ಮಾಡ್ತಾ ಇರುವಂಥ ನಾಟಕ ಆಗ್ತದೆ ಅವರದ್ದು. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಕ್ಕರೆ ಕಾರ್ಖಾನೆಗಳವ್ರ ಜೊತೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ರೈತರ ಬೇಡಿಕೆ ಏನಿದೆ ಅದನ್ನು ಈಡೇರಿಸಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಈ ಸಭೆಯನ್ನ ಮಾಡ್ತಾ ಇದ್ದಾರೆ. ಅವ್ರನ್ನ ಕಾರ್ಖಾನೆಗಳನ್ನ ಮನವೊಲಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಅದು ಫಲಪ್ರದ ಆಗಬಹುದು ಅನ್ನುವಂಥ ಆಶಯ ಇಟ್ಕೊಂಡಿದ್ದೇವೆ. ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಿಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇದೇ ವಿಷಯ, ರೈತರ ವಿಷಯ ಮಾತಾಡಬೇಕು, ಸಮಯ ಕೊಡಿ ಅಂತ ನಾವು ಟೈಮ್ ಕೇಳಿದ್ದೇವೆ. ಯಾಕೆ ಅಂದರೆ FRP ನಿಗದಿ ಮಾಡೋದು ಕೇಂದ್ರ ಸರ್ಕಾರ. ಶುಗರನ್ನು ಇಂಪೋರ್ಟು ಎಕ್ಸ್ಪೋರ್ಟು ರಿಸ್ಟ್ರಿಕ್ಷನ್ಸನ್ನು ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ. ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ತಾವು ಕೇಳ್ಬೋದು. ಎಕ್ಸ್ಪೋರ್ಟ್ ಅಲೋ ಮಾಡಿದರೆ ಶುಗರ್ ರೇಟು ಜಾಸ್ತಿ ಆಗುತ್ತೆ ಸ್ವಾಭಾವಿಕವಾಗಿ. ಶುಗರ್ ರೇಟ್ ಜಾಸ್ತಿ ಆದರೆ ಕಾರ್ಖಾನೆಗಳವರು ರೈತರಿಗೆ ಹೆಚ್ಚಿನ ರೇಟನ್ನು ಕೊಡ್ತಾರೆ. ಬದಲಿಯಾಗಿ ನೀವು ಶುಗರನ್ನು ಇಂಪೋರ್ಟ್ ಮಾಡಿದರೆ ದೇಶದಲ್ಲಿ ಶುಗರ್ ರೇಟ್ ಇನ್ನೂ ಕಮ್ಮಿ ಆಗುತ್ತೆ, ಆವಾಗ ರೈತರಿಗೆ ಸಿಗುವಂಥ ಹಣ ಇನ್ನೂ ಕಡಿಮೆ ಆಗುತ್ತೆ. ಇವೆಲ್ಲ ತೀರ್ಮಾನಗಳು ಕೇಂದ್ರ ಸರ್ಕಾರದ ಕೈನಲ್ಲಿ ಇದೆ. ಹಾಗೂ ಶುಗರಲ್ಲಿ ಒಂದು ಬೈ ಪ್ರಾಡಕ್ಟು ಎಥೆನಾಲು. ಎಥೆನಾಲನ್ನು ಎಷ್ಟು ಪ್ರಮಾಣದಲ್ಲಿ ಬಳಕೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡುವಂಥದ್ದು ಕೂಡ ಕೇಂದ್ರ ಸರ್ಕಾರ. ಅವರು ತೀರ್ಮಾನ ಈ ಶುಗರ್ ರೇಟ್ ಮೇಲೆ ಒಂದು ಪ್ರಭಾವ ಬೀರ್ತದೆ. ಶುಗರ್ ರೇಟ್ ಮೇಲೆ ಪ್ರಭಾವ ಆದರೆ ಅದು ಮತ್ತೆ ರೈತರಿಗೆ ಸಿಗುವಂಥ ಆದಾಯದ ಮೇಲೇನೂ ಪ್ರಭಾವ ಬೀರ್ತದೆ. ಸೊ ಇವೆಲ್ಲ ತೀರ್ಮಾನಗಳು ಕೂಡ ಕೇಂದ್ರ ಸರ್ಕಾರದ ಕೈನಲ್ಲಿ ಇದ್ದಾವೆ. ಸೊ ಕೇಂದ್ರ ಸರ್ಕಾರ FRPಯನ್ನು ಏರಿಸಿದರೆ ಸ್ವಾಭಾವಿಕವಾಗಿ ನಾವು ಕೂಡ ರೈತರಿಗೆ ಹೆಚ್ಚಿಗೆ ಕೊಡಿ ಅಂತ ನಾವು ಅದನ್ನು ಇನ್ಸಿಸ್ಟ್ ಮಾಡ್ಬೋದು. ಆದರೆ ಕೇಂದ್ರ ಸರ್ಕಾರ FRPಯನ್ನು ನಿಗದಿ ಮಾಡಿ ಅದನ್ನು ನೀವು ಹೆಚ್ಚಿಗೆ ಮಾಡಿ ಅಂತ ನಮಗೆ ಹೇಳೋದು ಅದು ಸ್ವಲ್ಪ ಕಷ್ಟ ಸಾಧ್ಯವಾದಂಥ ಕೆಲಸ. ಹಾಗಾಗಿ ಇವೆಲ್ಲ ವಿಷಯಗಳನ್ನು ಮಾನ್ಯ ಪ್ರಧಾನಮಂತ್ರಿಗಳಿಗೆ ರೈತರ ಪರವಾಗಿ ಮನವರಿಕೆ ಮಾಡಲಿಕ್ಕೆ ಆ ಒಂದು ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ.
ಬಟ್ ಕೇಂದ್ರ ಸಚಿವರಂತ ಕುಮಾರಸ್ವಾಮಿ ಅವರಾಗಲಿ.
ಈಗ FRPಯನ್ನು ನಿಗದಿ ಮಾಡುವಂಥದ್ದು ಕೇಂದ್ರ ಸರ್ಕಾರ, ರಾಜ್ಯ ಅಲ್ಲ, ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಸಕ್ಕರೆ ಆಮದು ಮಾಡೋದು, ರಫ್ತು ಮಾಡುವ ನೀತಿಯನ್ನು ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ, ಕರ್ನಾಟಕ ಸರ್ಕಾರ ಅಲ್ಲ. ಅದರಿಂದ ಕಬ್ಬಿನ ಬೆಲೆ ಮೇಲೆ ನೇರ ಪರಿಣಾಮ ಇದೆ. ಹಾಗೂ ಎಥೆನಾಲನ್ನು ಎಷ್ಟು ಪ್ರಮಾಣ ಬಳಕೆ ಮಾಡಬೇಕು ಅಂತ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ. ಆ ತೀರ್ಮಾನದಿಂದನೂ ಕೂಡ ಸಕ್ಕರೆ ಕಬ್ಬಿನ ಬೆಲೆ ಮೇಲೆ ನೇರವಾದಂಥ ಪರಿಣಾಮ ಇದೆ. ಸೊ ಈಗ ಎಲ್ಲ ತೀರ್ಮಾನಗಳು ಕೇಂದ್ರ ಸರ್ಕಾರದ ಕೈನಲ್ಲಿ ಇರುವಾಗ ಅಧಿಕಾರ ಎಲ್ಲ ಅವ್ರ ಕೈಯಲ್ಲಿ, ಜವಾಬ್ದಾರಿ ಬೇರೆಯವರ ಮೇಲೆ ಅಂತ ಹೇಳಿದ್ರೆ ಹೇಗೆ ಸಾಧ್ಯ? ಯಾರ ಕೈಯಲ್ಲಿ ಅಧಿಕಾರ ಇದೆ ಅವರು ಜವಾಬ್ದಾರಿ ತಗೊಂಡು ಸಮಸ್ಯೆ ಪರಿಹಾರ ಮಾಡಬೇಕು. ಆಯಿತು, ನಾವಿವತ್ತು ಕಾರ್ಖಾನೆ ಮಾಲೀಕರನ್ನ ಸಭೆ ಕರೆದಿದ್ದೇವೆ, ಪ್ರಯತ್ನ ಮಾಡ್ತಾ ಇದ್ದೇವೆ, ರೈತರ ಹತ್ರ ಮಾತಾಡ್ತಾ ಇದ್ದೇವೆ. ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡಿದೆ? ಕಳೆಕಾಯಿ ತಿಂತಾ ಇದ್ದಾರಾ ಅವರು? ನಾವಾದರೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವ್ರು ಏನು ಪ್ರಯತ್ನ ಮಾಡಿದ್ದಾರೆ ತೋರಿಸಿ, ಒಂದು ಉದಾಹರಣೆ ಕೊಡಿ. ಯಾರಾದರೂ ಸೆಂಟ್ರಲ್ ಅಗ್ರಿಕಲ್ಚರ್ ಮಿನಿಸ್ಟ್ರು ಒಂದು ಮೀಟಿಂಗ್ ಕರೆದಿದ್ದಾರಾ? ಪ್ರೈಮ್ ಮಿನಿಸ್ಟ್ರು ಇದ್ರ ಬಗ್ಗೆ ಚರ್ಚೆ ಮಾಡಿದಾರಾ? ಯಾರ್ಯಾರ್ದೋ ಪ್ರೈಮ್ ಮಿನಿಸ್ಟ್ರು ಟ್ವಿಟ್ಟರಲ್ಲಿ ಏನೇನೋ ಹಾಕ್ತಾರೆ ಪೋಸ್ಟು. ಇವತ್ತು ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನು ಅವರ ಪ್ರತಿಕ್ರಿಯೆ? ದೇಶದಲ್ಲಿ ಯಾವ್ದ್ಯಾವ್ದೋ ಮೂಲೆಯಲ್ಲಿ ಏನೇನೋ ವಿಷಯದ ಬಗ್ಗೆ ಅವರು ಸಾಮಾಜಿಕ ಜಾಲತಾಣದ ಅಂದರೆ ಟ್ವಿಟ್ಟರಲ್ಲಿ ಏನೇನೋ ಪೋಸ್ಟ್ ಮಾಡ್ತಾರಲ್ಲ, ಇವತ್ತು ರೈತರು ಇಷ್ಟು ಪ್ರಮಾಣದಲ್ಲಿ ಹೋರಾಟ ಮಾಡ್ತಾ ಇರುವಾಗ ಇದರ ಬಗ್ಗೆ ಪ್ರಧಾನಮಂತ್ರಿಗಳ ಹೇಳಿಕೆ ಏನು? ಹಾಗಾದ್ರೆ ಈ ರೈತರು ಲೆಕ್ಕಕ್ಕಿಲ್ವಾ? ಇವರು ಹೋಗಿ ಅಲ್ಲಿ ರೈತರ ಜೊತೆಗೆ ಮಲ್ಕೊಳ್ಳೋದು ಬಿಟ್ಟು, ಯಾರೋ ಅವರ ಲೀಡರ್ಸು ಹೋಗಿ ಡೆಲ್ಲಿಯಲ್ಲಿ ಕೂತ್ಕೊಂಡು ಸಮಸ್ಯೆಗೆ ಪರಿಹಾರ ಹುಡುಕುವಂತ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡಲಿ. ನಾಟಕ ಮಾಡೋದ್ರಿಂದ ರೈತರಿಗೆ ಸಹಾಯ ಆಗೋದಿಲ್ಲ. ರಾಜಕೀಯ ಬೇಳೆ ಬೇಯಬಹುದು, ಆದರೆ ಅದರಿಂದ ರೈತರಿಗೆ ಸಹಾಯ ಆಗೋದಿಲ್ಲ. ರೈತರಿಗೆ ಸಹಾಯ ಆಗ್ಬೇಕಂದ್ರೆ ತೀರ್ಮಾನ ಮಾಡ್ತಕ್ಕಂಥ ಎಲ್ಲ ವಿಷಯಗಳು ಕೇಂದ್ರ ಸರ್ಕಾರದ ಕೈನಲ್ಲಿ ಇರೋದ್ರಿಂದ, ಅಧಿಕಾರ ಅವ್ರ ಕೈಯಲ್ಲಿರೋದ್ರಿಂದ ಹೋಗಿ ಅಲ್ಲಿ ಕೂತ್ಕೊಂಡು ಏನಾದರೂ ಅಲ್ಪನಾದರೂ ಅವರು ಪ್ರಯತ್ನ ಮಾಡಿ ಒಂದು ಫಲಿತಾಂಶವನ್ನು ಕೊಟ್ಟು ನಂತರ ಅವರು ಮಾತಾಡಿದರೆ ಆ ಮಾತಿಗೆ ನಾವು ಕೂಡ ಉತ್ತರ ಕೊಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಇದು ಕೇವಲ ರಾಜಕೀಯಕ್ಕಾಗಿ ಮಾಡ್ತಾ ಇರುವಂಥ ನಾಟಕ ಆಗ್ತದೆ ಅವರದ್ದು.